ಹಿಟ್ಟಲಕ ಕರಿಬೇಡ ಮಾವ, ಹಿಟ್ಟಲಕ ಕರಿಬೇಡ ಮಾವ, ಹೆಂಗಾರ ಆಗತೈತಿ. ಹಿಟ್ಟಲಕ ಕರಿಬೇಡ ಮಾವ, ನನ್ನ ಹೆಂಗಾರ ಆಗತೈತಿ. ಛೇ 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 ಮಾಡಬಾರ್ದ್ರಿ. ಏಳೇಳು ಜನಕ್ಕೂ ಈ ಟೇಲರ್ ಕೆಲಸ ಮಾಡಬಾರ್ದ್ರಿ. ಲೇಡೀಸ್ ಸ್ಪೆಷಲ್ ಲೇಡೀಸ್ ಸ್ಪೆಷಾಲಿಟಿ ಈ ಟೇಲರ್ ಕೆಲಸನ ಅಂತ ನಾನು. ಯಾಕಂದ್ರ ಆಕೆ ನಮ್ಮ ಗುರ್ಜಂದರ್ ಕಸ್ತೂರಿ ಹೋಗ್ತಿದ್ದಾಳಲ್ಲ, ನನ್ನ ಲಾಂಗ ಹೊಲದ ಕೊಡು ಅಂತ ಬರ್ತಾಳ. ಅದ್ರಾಗ ನಮ್ಮ ದಲಾಲಿ ಶಿವೇರ ಹೋದಾಳಲ್ಲ ನಮ್ಮ ಬಸವತ್ತಿ, ನನ್ನ ಜಂಪರ್ ಬೇಸ್ಯಾಗ ಲೂಸ್ ಆಗೈತೆ, ಬೇಸ್ಯಾಗ ಟೈಟ್ ಮಾಡ್ಕೊಡು ಅಂತ ಬರ್ತಾಳ. ಅದ್ರಾಗ ನಮ್ಮ ಮಾಜಿ ಮೆಂಬರ ಪರಶುರಾಮ ಬೆಳಂದವರ ಅವ್ರು ಹೋದಾಳಲ್ಲ, ನನ್ನ ಬುರಾ ಲೂಸ್ ಆಗೈತಿ, ಬೇಸ್ಯಾಗ ಟೈಟ್ ಮಾಡ. ಮುಂಜಾನಿಂದ ಸಂಜೆ ತನಕ ಈ ಹಾಳಾದ ಲೇಡೀಸ್ ಕೂಟ ಗುದ್ದಾಡಿ ಗುದ್ದಾಡಿ ನನ್ನ ಲಾಡಿ ಎಲ್ಲ ಜೋತಾಡಕತ್ತೀವ್ರಿ. ಯಾಕೆ ಜೋತಾಡಿದ್ರು ಜೋತಾಡೋಲ್ಲ ಬಿಡ್ರಿ. ನನ್ನ ಕಷ್ಟ ಸುಖ ಕೇಳಕ್ಕಂತ ಯಾವ್ದು ಹುಡುಗಿನ ಮುಂದೆ ಬರುವಂತ. ಹಿಂಗಾದ್ರೆ ಹೆಂಗ ಮಾಡ್ಬೇಕ್ರಿ ಈ ಟೇಲರ್ ಕೆಲಸನ ಅಂತ ನಾನು ಯಾವ್ದೋ ಒಂದು ಪೋರಿ ಇತ್ತಾಗ ಬರಾಕತೈತಿ, ಬರ್ಲಿ, ಬಂದ ನಂತರ ವಿಚಾರಿಸಿದ್ರಾಗತ್ತೆ. ಯವ್ವಾ ನನ್ನ ಬಂಗಾರದಂತ ಕತ್ತಿರ ಮುರಿದು ಮುಡಿಗೆ ಆತರಲ್ಲಿ ಹುಚ್ಚ ಕೋಡಿ.
ಏ ಖಬರ್ಗಾಡಿ, ಹಳಿ ಖಬರ್ಗಾಡಿ, ಅಲ್ಲ ನೀನಾ ಬಂದು ನನ್ನ ಬುಟ್ಟ್ಯಾಗ ಇಟ್ಟು ನನ್ನ ಬುಟ್ಟಿ ಹೊಡೆದಿದ್ದಲ್ದ ಮತ್ತೆ ಸೋಗ ಮಾಡ್ತೀಯನಲ್ಲಿ ಸೋಗಲಾಡಿಯ ನೀನ.
ಏ ನೀ ಯಾವಲ್ಲಿ ಕಡ್ದನಂತ ಕುರ್ರಿ ಹೋದಕ್ಕೆ ಎದುರಿಗೆ ಮೀಸಿ ಹೊತ್ತು ಬರ ಗಂಡಸು ನೀನು ಕಣ್ಣ ಕಾಣ್ಲಿಲ್ಲನ?
ಅವ್ವ, ಈ ನೋವು ಆಗಂಗಿಲ್ಲವ್ವ.
ಯಾರಿಗಿ ಮುರಿ ಯಾರಿಗಿ ಮುರಿಲಾರ್ದ ಈ ನನ್ನ ಕತ್ರಿ ನಿನ್ನ ಕುಡುಕಿ ಕಡ್ತಕ್ ಸಿಕ್ಕ ಮುರಿದು ಮುಡಿಗೆ ಹಾಕೊಳ್ಳಿ ಹುಚ್ಚುಕೊಡಿ.
Come on. Come on. Come on.
ಹಾ, ನಾನು ಕುಡ್ಕಿ ಸನೇಕ ಬಾ, ನಿನ್ನ ಸೊಂಟನ ಮುರಿದು ಕಳಿಸ್ತಾನ.
Here we go.
ಅಲ್ಲ ಹುಡುಗಿ ಪೋರಿ ನವಿಲೂರಿ ನಾರಿ, ನಿನ್ನ ಕುಡುಕಿನ ನನ್ನ ಕೈಯಾಗ ಕೊಡತೀಯ?
ಹಾ ಬಾ ಬಾ, ನನ್ನ ಕುಡ್ಕಿ ಸನೇಕ ಬಾ,
ನಿನ್ನ ಕುಡುಕಿನ ನನ್ನ ಕೈಯಾಗ ಕೊಡಕ್ ನೀ ರೆಡಿನಾ?
ಸೊಂಟನ ಮುರಿದು ಕಳಿಸ್ತಾನ ಬಾ ನೀನು.
ಯಾಕ ಏ ಸುಂದ್ರಿ, ಈ ಏ ಪೋರಿ ನವಿಲೂರಿ ನಾರಿ, ಯಾಕೆ ಕೆಡದಂತ ಕಿಡಿ ಕಾರ್ತೀಯ?
ಹಾ ಹೇಳ ಸುಂದ್ರ.
ಈ ಈ ಟೇಲರ್ ಕಷ್ಟ ಸುಖ ಕೇಳಕಂತ ಯಾವ್ದು ಹುಡುಗಿನ ಮುಂದೆ ಬರುವಂತ. ಅದ್ರಾಗಂತೂ ನಿಮ್ಮಂತ ಹರಿಯದ ಹುಡುಗಿಯರನ್ನ ಕಂಡ್ರ ಕಬ್ಬಿನ ಕಬ್ಬಿನ ಗಾಡದಾಗ ಗಳ ಇಟ್ಟ ಹಿಚಿಕಿದಂಗ ಆಕತ್ ನೋಡಿ, ಹಿಚಿಕಿದಂಗ.
ಹಾ ಹಾ
ಯವ್ವಾ
Okay.
ನೀನ ಆ ಊರು ಬಿಟ್ಟು ಈ ಊರಿಗೆ ಯಾಕೆ ಬಂದಿ ಟೇಲರ್ಕಿ ಮಾಡಾಕ ಅಂತ ಹೇಳಿ?
Okay.
ನೋಡ ಸುಂದ್ರಿ, ಆ ಹೋದ ತಿಂಗಳ ಸುಂದ್ರಿ ಅನ್ನೋ ಹುಡುಗಿಗೆ ಆ ನಮ್ ಬಡವಲಿ ಬಸವನ ಓಣ್ಯಾಗ ಅದಾಳಂತ ಭೇಟಿಯಾಗಿ ರೊಕ್ಕ ಇಸ್ಕೊಂಡು ಹೋಗಕ್ ಬಂದಿದ್ ನೋಡು.
Here we go.
ಅಂದ್ರ ನೀನು ಸುಂದ್ರ ಏನು?
ನನ್ನ ಹೆಸರು ಸುಂದ್ರ ಅನ್ನೋದ ನಿನಗೆಂಗ್ ಗೊತ್ತ? ನೀ ಯಾರ?
ನಾನ ಹಣ್ಣು ಮಾರೋ ಸುಂದ್ರಿನು.
ಹ, ನೀನ ನಮ್ಮ ಹಳೆ ಬುಟ್ಟಿ. ನೀನ್ ಇಲ್ಲಿರುವೆಯೋ ನನ್ನ ಚಂದ್ರ ಚಕೋರಿ? ಈ ನಾ ನಿನಗೋಸ್ಕರ ಎಲ್ಲೆಲ್ಲೇ ತಿರುಗಾಡಿ ಬಂದಲ್ಲಿ ನನ್ನ ಸುಂದ್ರಿ.
ಎಲ್ಲೆಲ್ಲಿ ತಿರ್ಗಡಿ?
ಈ ಸುಂದ್ರನ ಕೈ ಹಿಡಿದು ನೀನೊಂದು ಹಾಡು ಹಾಡಿ ನನ್ನ ಒಲವಿನ ರಾಣಿ.
ಹೌದೇನು ನನ್ನ ಹುಡುಗ ತುಪ್ಪದ ತುಡುಗ.
ಮತ್ತ್ಯಾಕ ತಡ ಮಾಡಿಸ್ತಿ? ಎಬಸ್ ಎಬಸ.
ಶಾಬಾಷ.
ಛೀ ಕಳ್ಳ, ಛೀ ಕಳ್ಳ.
KALLAPURA ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. ಹಾಕ್ಬಿಡ ಗುರ್ಲೆ. KALLAPURA ಹುಡುಗಿ ಬಂದಾಳ ಹದಕ, KALLAPURA ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಇದು ಮೊದಲ ಇದು ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. ಹುಡುಗಿ ತೆಗಿಬೇಕು ನಿನ್ನ ಹೊಳುಕ ಬಂದ ನಿಂತಿದ್ದೀನಿ ಹೊರಕ. ನೋಡು ಎತ್ತಿ ತುಣು ತುಣುಕ ಹಿಡಿಸಿ ನೀ ನನ್ನ ಮನಕ. ಕೂದಲ ಬಿಟ್ಟಿದೆ ಮಣಕಾದ ತನಕ, ಕೂದಲ ಬಿಟ್ಟಿದೆ ಮಣಕಾದ ತನಕ, ಹಾರ್ತದ ಹಿಚಕಿ ಕಲ್ಲತಿಯಾಕ. ಮೊದಲ ಇದು ಮೊದಲ ಇದು ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕನಕ. ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕನಕ.
ಮೊದಲ ಜವಾರಿ ಪೀಸ ಎಲ್ಲಮ್ಮ ಕೊಡುಬಾರ ಒಂದು ಪೀಸ. ಆ ಸಿಕ್ಕೈತಿ ಚಾನ್ಸ ಜೋಡಿಲಿ ಮಾಡೋಣ ರೋಮಾಂಚ. ರಜದಾನಕ್ಕಿಂತ ನೀ ಬಾಳ ನೈಸ, ರಜದಾನಕ್ಕಿಂತ ನೀ ಬಾಳ ನೈಸ, ಕುಂದರು ನಿಂದರು ನಿನ್ನದ ಧ್ಯಾಸ. ಮೊದಲ ಇದು ಮೊದಲ ಇದು ಮೊದಲ ಜವಾರಿ ಮನಸ ಒಂದನ ಲಾಲ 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 ಲಾಲ.
ಮಾವ ನೀ ಹೋಗು, ನಿಮ್ಮ ಅಂಗಡಿಗೆ ಹೋಗು, ನಾ ಮೊಸರು ಮಾರ್ಕೊಂಡು ಬಂದ್.
ತಡಕ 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 ಹೋಗ್ಬೇಡ.
ಹ್ಮ್
ಎರಡು ಎರಡು ಪ್ರಶ್ನೆ ಅದಾವ ನಾವು.
ಪ್ರಶ್ನೆ ಆಯ್ತಾ?
ಹಾ ಹೇಳ್ತೀಯ?
ಈಗಿದು ಬೇಕಿತ್ತ?
ಈಗ ನಿನಗೆ ಬೇಕಂತದ ನಮಗೆ ಹುರುಪಾಗೈತಿ ಈಗ ನಾವು ಹೇಳೋರ.
ಉರುಪಿ ಬಂದಿರ್ ನೀವು.
ಹಾ, ಹೊಟ್ಟಿ ಮೇಲೆ ಹೊಟ್ಟಿ, ತೂತಿಗೊಂದು ಗೂಟ, ಏನು ಹೇಳ?
ಹೇಳ, ಹೇಳಿದ್ರ ನನಗೆ ಏನು ಕೊಡಿಸ್ತಿ?
ನಂದು ಸಾಮ್ರಾಜ್ಯನ ನಿನಗ ಕೊಟ್ಬಿಡ್ತಾನೆ ಹೋಲೆ.
ಇಲ್ಲ ಇಲ್ಲ, ರೊಕ್ಕ ಕೊಡ್ಬೇಕು ರೊಕ್ಕ.
ಆತ ನೀ ಹೇಳ ಹೇಳ.
ಹೇಳ, ಬಿಸುಕಲ್ಲು
ಅಲಾಲಲ್ಲ ಬೆರಕಿ ಹೆಣ್ಣ.
ಬಾಳ್ ಬೆರಕೆ ದಿನ.
ತಡಿ, ಇದ್ರ ಗೆದ್ದಿದಿ, ಇದಕ್ಕೊಂದು ಕೊಡ್ತಾನಂತ ಪ್ರಶ್ನೆನ ಇನ್ನೊಂದು ಹೇಳ್ತಾನೆ ನೋಡ. ಹಗಲೆಲ್ಲ ಮಕ್ಕತತಿ, ಸಂಜೆ ಮುಂದೆ ಎದ್ದು ನಿಲ್ತತಿ, ಏನ್ ಹೇಳ? ಇದನ್ನ ಹೇಳಿದ್ರ ನೀ ಏನು ಕೇಳಿಯಲ್ಲ.
ಇನ್ನು ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ.
ಹಗಲೆಲ್ಲ ಮಕ್ಕತತಿ, ರಾತ್ರಿ ಏನೈತಲ್ಲ ನಟೋಗ ನಿಲ್ತತಿ.
Here we go.
ಹೇಳ.
ಏನೋ ನೀನು ನೆಟ್ಟಾಗ ನಿಲ್ಲವು.
ಏ, ಇಲ್ಲಿ ಯಾರು ಹೇಳಿದ್ರಿ ಅಂದ್ರ ನಿಮ್ಮ ಮರ್ಯಾದೆ ಹೋದ್ರ ಅಷ್ಟ, ನನ್ನ ಮರ್ಯಾದೆ ಹೋದ್ರ ಅಷ್ಟೇ ಯಪ್ಪ. ಯಾವ ಹೇಳ್ಬೇಡ್ರಿಪ್ಪ ಯಪ್ಪ, ನಿಮ್ಮ ಕೈ ಮುಗಿದು ಬೀಳ್ತೇನೆ.
ಏ ದೋಸ್ತರ, ಏ ದೋಸ್ತಗಳ, ಹೇಳ್ರಪ್ಪ, ಹೇಳ್ತೀರೇನಿಲ್ಲ? ಹಾ, ನನಗೆ ಗೊತ್ತಿಲ್ಲಪ್ಪ, ನೀನೇ
ಸೋತೆ ಅಂದ ಪಟ್ಟಣ ಹಾರಿ ಬಿಡ್ತಾನ.
ನಾ ಸೋತನ, ನಾ ಒಪ್ಪಂಗಿಲ್ಲ.
ಹಾ ಹೇಳಬೇಕ,
ಏ ನಾ ಯಾವಾಗ ಸೋಲಂಗಿಲ್ಲ.
ಹೇಳ ಹಂಗಂದ್ರ.
ನಿಮಗ್ ಗೊತ್ತಿಲ್ಲ?
ಮತ್ತೆ ಯಾರು ಹೇಳಿದ್ರ ಅವ್ರು ಮರಿದ್ರು ಹೋದ್ರ ಅಷ್ಟೇ, ನನ್ನ ಮರಿದ್ರು ಹೋದ್ರ ಅಷ್ಟ ನೋಡಿ. ಆ ಹಲಕಾಟ ಸುಳೆ ಮಕ್ಕಳು ಯಾವನ್ರ ನೀವು ಯಾವನ್ರ ಹೇಳ್ತಿರಲಿಲ್ಲ.
ಯವ್ವ
ಹೇಳ್ಬಾಡ್ರಿ ಅಣ್ಣ, ಹೇಳ್ಬಾಡ್ರಿ ಯಪ್ಪ. ನಿಮ್ಮ ಮರಿದ್ರ ಹೋದ್ರ ಅಷ್ಟೇ, ನನ್ನ ಮರಿದ್ರ ಹೋದ್ರ ಅಷ್ಟೇ.
ಹೇಳಂಗಿಲ್ಲ, ಹೊಳ್ಳಿ ಮತ್ತೊಮ್ಮೆ ಬರಂಗಿಲ್ಲ ನೋಡ್ರಿ, ಹೇಳಂಗಿಲ್ಲ.
ಹೇಳ್ತೀಯ ಇಲ್ಲ? ಸೋತ ಹಾ,
ಇಲ್ಲ. ಇಲ್ಲ, ನಾವು ಸೋತೆ ಅಂತ ಹೇಳಂಗಿಲ್ಲ.
ಅದು ಹೋಲಿ ಬಿಡ, ಹಂಗಾರೆ ಜಿದ್ದಕ್ಕೆ ಇನ್ನೊಂದು ಹಾಕ್ತಾನೆ ಹೇಳು.
ಹಾ ಹೇಳ.
ಎಂಟು ಕಾಲಿಕ್ಕಿ ಗಂಟು ಮುಗುಳಿಕಿ ನೆಂಟು ಕರಗಿ ಹೊಡಿತಾನೆ ಏನು ಹೇಳ.
ಏ ಸರಿ ಬಿಡಿಸ್ ಹೇಳ ನೀನು.
ಬಿಡಿಸಿ ಹೇಳ್ತಾನೆ.
ಹಾ
ಹೇಳೋದಕ್ಕಿಂತ ಈಗ ಎರಡು ಒಂದು ಹೊಡೆದಿದಿ ಅದಕ್ಕೆ ಕರೆಕ್ಟ್. ಎರಡು ಏನದವಲ್ಲ, ಮೂರನೇದ್ ಹೇಳಿದ್ರ ಕಲ್ಲು ತಗೊಂಡು ನಾಲ್ಕು ಮಂದಿ ನನಗ ಎಕ್ಕತ್ತಾರ, ನಾವು ಅಲ್ಲಪ್ಪ ಹೋಗ ಹೇಳ್ತೀಯ ಕಡ್ರ. ಏ ಬರಿಯಪ್ಪ ಯಪ್ಪ
ಏ ನನಗ್ ಗೊತ್ತಿಲ್ಲ.
ಇಲ್ಲ ಬೇಡನ ಹೋಗ ಸರ್ಕ, ಇದು ಸೋತಿ ನೀನ ಸೋತೆ ಅಂತ ಹೇಳ. ಇಲ್ಲ ಮತ್ ಇನ್ನೊಂದು ಒಗಟನ ಹೇಳಿದೆ ಅಂದ್ರೆ ಕೈಯ ಕೊಟ್ರ ಮುಗಳ ಹಿಡ್ದಂತಿದ್ ಏನು ಹೇಳ.
ಹ್ಮ್ ಹ್ಮ್ ಏ ಏನ ಅದು ಕೈಯಾಗ ಕೊಟ್ರ ಮುಗುಳಾಗ ಇಟ್ಕೊಳ್ಳೋದು?
ನಾನು ಹೇಳ್ತಿರೋದಕ್ಕೆ ತಕ್ಕ ಉತ್ತರ ನಾ ಹೇಳಿಲ್ಲ ಅಂದ್ರ ಇದು ಗೌಡ್ರ ಹುಲಿನ ಅಲ್ಲ.
ಹಾ ಹೇಳ್ಬಿಡು ಹೋಗ್ಲತ್ತಾಗ.
ಮತ್ತೆ ಅದನ್ನ ಯಾಕೆ ಹೇಳ್ಬೇಕ?
ನಾವು ಹಂಗ ಸಿಂಹಿಣಿ ಸಿಂಹಿಣಿ ಅದೇವ್ರಿ, ನಾವೇನ್ ಕಡಿಮೆ ಇಲ್ಲ ಯಾರಿಗೆ.
ಹೇಳು ಮತ್ತೆ, ಯಾಕಂದ್ರೆ ಮೂರು ಅದು ಮೂರ ಅದು ಕೈಯಾಗ ಕೊಟ್ಟಿ, ಕೈಯಾಗ ಕೊಟ್ರ ಹಿಡ್ಕ
ಏ ನನಗ್ ಗೊತ್ತಿಲ್ಲ ನೀನ. ಹ್ಮ್ ಇರ್ಲಿ ಬಿಡ, ನನಗದ್ರ ಉತ್ತರ ಗೊತ್ತಿಲ್ಲ, ನಾ ಸೋತೆ, ನೀನ ಹೇಳ್ಬಿಡು.
ಹೇಳ್ತೇನೆ ಬಾ ಬೇಟ.
ನಿನ್ನ ಎಲ್ಲೋದಿಪ್ಪ?
ಕುಡುಕಂತ ನನ್ನ ಕರಿಬ್ಯಾಡ ಹುಡುಗಿ, ಏ ಕುಡುಕಂತ ನನ್ನ ಕರಿಬ್ಯಾಡ ಹುಡುಗಿ, ಕುಡುಕಂತ ನನ್ನ ಕರಿಬ್ಯಾಡ ಹುಡುಗಿ, ನಿಮ್ಮಪ್ಪನ ಕುಡಿತಾನ, ನಿಮ್ಮಣ್ಣನ ಕುಡಿತಾನ, ಕುಡುಕಂತ ನಿಮ್ಮ ವಂಶ, ಕುಡುಕಂತ ನಿಮ್ಮ ವಂಶ.
ಏನಾತ? ಖಬರ್ ಗೆಟ್ಟಿ ಹಾಡ ಬ್ಯಾಡ, ಊರ ಮಂದಿ ಅಳತಾರ. ಖಬರ್ ಗೆಟ್ಟಿ ಹಾಡ ಬ್ಯಾಡ, ಊರ ಮಂದಿ ಅಳತಾರ. ಮಿಕ್ಕಿ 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 ಅಳಬ್ಯಾಡ, ಮರಿಬೇಡ ನನ್ನ ಹೆಸರ. ಮಿಕ್ಕಿ ಮಿಕ್ಕಿ ಅಳಬ್ಯಾಡ, ಮರಿಬೇಡ ನನ್ನ ಹೆಸರ. ಏನ್ ಮಾಡಾಕ್ ಬಂದ್ಯಪ್ಪ? ಏನ್ ಮಾಡಾಕ್ ಬಂದ್ರಿ?
ಹಾ ಸಾಕಪ್ಪ, ಸಾಕಾಗಿ ಹೋಗೈತಿ ಅಂತ ನೀ ಫೋಟೋಗ್ರಾಫರ್ ಹೊಡಿಯುವ ಕೆಲಸ ಅಂತ. ಅಲ್ರಿ, ಆ ಕಮಾರ್ ಸಾಮಕ ಬರ್ತಾಳ, ಹೊಡಿಸ್ಕೊಂತಾಳ, ಹಂಗ ಮನಿಗೆ ಹೋಗ್ತಾಳ. ಆ ಚಿನ್ನಮ್ಮರ ನಮ್ ಗಂಗಾವತಿ ಬರ್ತಾಳ, ಹೊಡಿಸ್ಕೊಂತಾಳ, ರೊಕ್ಕ ಕೊಡಿಲ್ದಂಗ ಹಂಗ ಹೋಗ್ತಾಳ. ಅಲ್ರಿ, ನಮ್ಮ ದಂಧೆಯಾರ ಹೆಂಗ್ ನಡಿಬೇಕ್ರಿ ಅಂತಾನೆ. ಹಾ, ಮೂರು ತಿಂಗಳದ ಹಿಂದ ಈ ಹಣ್ಣು ಮಾರ ಸುಂದ್ರಿ ಫೋಟೋ ಹೊಡಿಸ್ಕೊಂಡು ಹೋದಕ್ಕೆ ಇನ್ನೂವರೆಗೆ ಮಕ ತೋರಿಸುವಲ್ರಿ, ನಮ್ಮ ಊರಾಗ ರೊಕ್ಕನ ಕೊಡುವಲ್ರಿ. ನೋಡ್ರಿ, ಆ ಸುಂದ್ರಿ ಹಿಡಿಯೋದು ಒಂದಾಗೈತ್ರಿ, ಆ ಕಾಡಿನೊಳಗೆ ವೀರಪ್ಪನದನಲ್ರಿ, ಆ ವೀರಪ್ಪನನ್ನು ಹಿಡಿಯೋದು ಒಂದಾಗೈತ್ರಿ. ಅದಕ್ಕ ಎಲ್ಲದಾಳ ನೋಡಿ ಬರ್ಲಿ ಬರ್ಲಿ ಬರ್ತೇನ್ರಿ. ಹಿಡಿದಾಕಿ ರೊಕ್ಕ ವಸೂಲಿ ಮಾಡೋದ ನಂದೊಂದು ಕೆಲಸ ಆಗೈತ್ರಿ ಅಂತಾನೆ. ಅಲ್ರಿ, ಹುಣ್ಣಿಮೆಗೆ ಚಂದ್ರ ಚಂದ್ರನ ಬೇಕು. ಆ ಆ ಮದುವೆ ಮನೆಯ ಸಂಭ್ರಮಕ್ಕ ಹಂದ್ರನ ಬೇಕ್ರಿ. ಆದ್ರ ಆ ಹಂದ್ರದ ತೆಳಗ ಸಂಭ್ರಮಕ್ಕ ನನ್ನಂತ ಫೋಟೋಗ್ರಾಫರ್ ವಿಡಿಯೋ ಮಾಡಾಕ ಫೋಟೋ ಹೊಡ್ಯಾಕ ಬೇಕ್ರಿ. ಫೋಟೋಗ್ರಾಫರ್ ಫೋಟೋಗ್ರಾಫರ್ ಅಂತ
ಅಲ್ಲ, ಏನ್ರಿ ಅಪ್ಪ ಅದು ನಾವು
ಅಲ್ರಿ. ಅಲ್ರಿ, ಇಲ್ಲೇ ಯಾರ ಒಬ್ರು ಅಕ್ಕಾರ ನಿಂತಾರ, ಇವ್ರ ಅಕ್ಕಾರಿಗೆ ಒಂದ್ ಸ್ವಲ್ಪ ವಿಚಾರ ಮಾಡಿ ಹೊಡೆದು ರೊಕ್ಕ ಇಸ್ಕೊಂಡು ಹೋದ್ರಕತ್ರಿ ಅಂತಾನೆ.
ಅಕ್ಕಾರ?
ಹಾ, ಹೊಡಿಸ್ಕೊಂತೀರೇನ್ರಿ ಒಂದ್ ಸ್ವಲ್ಪ?
ಏ ಹಳೆ ಮೂಳ, ಏನದು ಹೊಡಿಸ್ಕೊಳ್ಳೋದು?
ಅಲ್ರಿ ಅಕ್ಕಾರ, ಫೋಟೋ ಹೊಡಿಸ್ಕೊಂತೀರಿ ಅಂತ ನಾ ಕೇಳಾಕತ್ತೀನಿ, ನೀವು ಫೋಟೋ ಹೊಡಿಸ್ಕೊಂತೀರೇನ್ರಿ?
ಫೋಟೋನ ನಾವ ಫೋಟೋ ಹೊಡಿಸ್ಕೊಳಕಿಲ್ಲ.
ಹಾ,
ಅಲ್ಲ, ಏನದು ಕಲರ್ ಬ್ಲ್ಯಾಕ್ ನೀವ್ ಹೇಳ್ಬೇಕು ಹೌದಲ್ಲ?
ಅಲ್ರಿ, ಹೌದಾ?
ಹೆಂಗ್ ಮಾಡಿದ್ರು ಒಂದು ಫೋಟೋ? ಹ್ಮ್.
ನೀವೇನು ಹಗಲಿ ಹೊಡಿಸ್ಕೊಂಡಾರ ಏನೋ ರಾತ್ರಿ ಹೊಡಿಸ್ಕೊಂಡಾರ?
ಏ ಖಬರ್ಕಡಿ, ಹಳೆ ಖಬರ್ಕಡಿ, ಏನಾದ್ರು ರಾತ್ರಿ ಹೊಡ್ಸ್ಕೊಳ್ಳೋದು ಮತ್ತೆ ಹಗಲು ಹೊಡ್ಸ್ಕೊಳ್ಳೋದು?
ಏ, ಅಷ್ಟ್ಯಾಕೆ ಸಿಟ್ಟಿಗೆ ಬರ್ತೀಯ?
ಹಾ, ಮತ್ ಬಿಡಿಸಿ ಹೇಳ್ಬೇಕಲ್ ನೀ.
ನೋಡ್ರಿ ಮೇಡಮ್ರ, ಹಗಲಿ ಹೊಡಿಸ್ಕೊಳದಂದ್ರ ವೈಟ್, ರಾತ್ರಿ ಹೊಡಿಸ್ಕೊಂತೀರಿ ಅಂದ್ರ ಕಲರ್.
ಹಾ,
ನಿಮಗೇನು ವೈಟ್ನ್ಯಾಗ ಹೊಡಿಬೇಕ ಏನು ಕಲರ್ನ್ಯಾಗ ಹೊಡಿಬೇಕ? ಬೇಗ ಹೇಳ್ರಿ ಅಂದೆ.
ಹೌದಾ? ಮತ್ತ ಕಲರ್ ಹೆಂಗ್ ಮಾಡಿರ್ರಿ, ಬ್ಲ್ಯಾಕ್ ಹೆಂಗ್ ಮಾಡಿರ್ರಿ?
ನೋಡ್ರಿ, ಕಲರ್ ಒಂದು ಕಾಪಿಗೆ ಇವೆಷ್ಟು ಅದಾವ್ರಿ?
ಇವ ಎಂಬತ್ತು.
ಎಂಬತ್ತು ರೀ.
ಹಾ, ಅಲ್ಲ ಅಲ್ಲ, ಎಂಟು
ಮತ್ತೆ ವೈಟಿಗೆ ಎಂಟು ಅಲ್ರಿ, ಎಂಬತ್ತು ಎಂಬತ್ತು ರೂಪಾಯಿ ಅದು ಒಂದು.
ಒಂಬತ್ತ ಸೊನ್ನೆ ಕಾಣ್ಲಿಲ್ಲ ನನಗೆ.
ಹಾ, ಕಲರ್ ಹೊಡಿಸಿ ಎಂಬತ್ತು ರೀ, ವೈಟಿಗೆ ನಲ್ವತ್ತು ರೂಪಾಯಿ ರೀ. ನಿಮಗ ಏನ್ ನಲ್ವತ್ತರಾಗ ಹೊಡಿಬೇಕ ನಾ ಎಂಬತ್ತರಾಗ ಹೊಡಿಬೇಕ ಹೇಳ್ರಿ ಹಂಗ.
ನೋಡ್ರಿ, ಅದಕ್ಕೆ ಹೆಚ್ಚಿಗೆ ಮಾತಾಡೋದು ಬೇಡ.
ಆ ಹಾ
ನಲ್ವತ್ತು ರೂಪಾಯಿ ಮಾಡಿ ಎರಡು ಕಾಪಿ ಕೊಟ್ಟು ಬಿಡು.
ಹಾ ಅಲ್ಲ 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 ಅಲ್ಲ, ಇದು ಕಂಜೂಸ್ ನನ್ನ ಮಗನ ಗಿರಾಕಿ ಕಾಣಿಸ್ತೈತ್ರಿ. ಮುಂಜಾನೆಯಿಂದನೂ ಅವನು ನಾವು ಕಲ್ಲಾಪುರದಾಗ ಅಡ್ಡೆ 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 ಅಡ್ಡಾಡಿದ್ರು ಒಬ್ರು ಹೊಡಿಬಾರೋ ನನ್ನ ಮಾವ ಅಂತ ಒಬ್ರು ಕರೆದಿಲ್ಲ. ಇದು ಯಾಕ ಕರಿಯಾಕತ್ತೈತಿ ನೋಡೋಣ್ರಿ. ಮೊದಲಿನ ಬೋಣಿಗೆ ಇದನ್ನ ಮಾಡಿ ಮುಂದಲ ಊರಿಗೆ ಸಾಗಿದ್ರಾಕತಿ. ಎತ್ರಿ ಹಂಗಾರ ಹೊಡಿತೇವಿ.
ಏ ಏನದು ಎತ್ತೋದು?
ಬುಟ್ಟಿತ್ತಲ್ಲ ನಿಮ್ದು, ಬುಟ್ಟಿನ ತಲೆ ಮೇಲೆ ಇಟ್ಕರ್ರಿ, ಹೊಡಿತೇವಿ. ಹಂಗಲ್ರಿ ಮೇಡಮ್ರ, ಬುಟ್ಟಿನ ತಲೆ ಮೇಲೆ ಇಟ್ಕರ್ರಿ, ಇಲ್ಲಿ ಇಟ್ಕರ್ರಿ.
ಸರಿ ಐತೆ ಪೋಸು.
ಇಟ್ಕೊಂಡಿರ ಇಟ್ಕೊಂಡ್ರಿ ಅದರ ಒಂದು ಸ್ವಲ್ಪ ಕಿಸಿರಿ
ಹಾ, ಇಟ್ಕೊಂಡೆ. ಏ, ಏನ?
ಕಾಲ ಕಾಲ ಕಿಸದ ನಿಂದ್ರಿ ಚಂದ ಬರ್ತೈತಿ.
ಇಲ್ಲ ಇಲ್ಲ, ನಾವ್ ಹಿಂಗ ನಿಂತ್ರ ಚಂದ.
ನಿಮ್ಮದು ಚಂದ ಹೊಡೆದದ್ದು ನೋಡಿದ್ರ ನಮ್ಮ ಅಮ್ಮಗಳು ನಮ್ಮ ಅತ್ತೆಯರು ದಿವಸ ನಾನು ಗುಟ ಹೊಡಿಸ್ಕೊಂಡು ಹೋಗ್ತಾರ್ರಿ.
ಏ, ನಾವ್ ಹಿಂಗ ನಿಂತ್ರ ಚಂದ. ಹ್ಮ್ ಪಿಕ್ಕಿ ಪಿಕ್ಕಿ ನಗತಾರ.
ಅಕ್ಕಿದ ಹಂಗ ಹೊಡೆದಾನ, ಮತ್ ನಮ್ಮದು ಹೆಂಗ ಕಡಿಮೆ ಹೊಡಿತಾನ ನೀವು ಅಂದ್ ಹೊಡಿತಾರ.
ಆ
ಅದಕ್ಕ ಸ್ವಲ್ಪ ಚತ್ತಾಗಿ ನಿಂತ್ಕರಿ.
ಹೊಡೆದು ಹೊಡೆದು ಹಂಗಾಗ್ಯಾರ ನೀವು.
ಹೌದ್ರಿ, ನಂದು ಹೊಡೆ ನಲವತ್ತೇಳು ವರ್ಷ ಸರ್ವಿಸ್, ಇದ್ರೊಳಗ ಡಬಲ್ ಡಿಗ್ರಿ ಆಗೈತಿ ತಿಳಿತ.
ಅಯ್ಯೇ, ಯವ್ವ, ಎಟ್ಟ ಹೊಡೆದಿರ್ಬೇಡ. ಹೌದಾ? ಹೌದಾ?
ಅದಕ್ಕ ಚಂದಾಗಿ ನಿಂದ್ರ.
ಎದರಾಗ ಎದರಾಗ ಆಗೈತಿ ಡಬಲ್ ಸೆಂಚುರಿ?
ನಾಟಕದಾಗ ಆಗೈತಿ, ನಿಮ್ಮ ಅಂಗತರಿಗೆ ಹೊಡೆಯೋದ್ರಾಗ ಆಗೈತಿ.
ತಪ್ಪು ತಿಳ್ಕೊಬ್ಯಾಡ್ರಿ, ನಾನು ಅದನ್ನ ತಪ್ಪು ತಿಳ್ಕೊಬ್ಯಾಡ್ರಿ, ನಾನು ಅದನ್ನ ಕೇಳಿದ್ದು.
ನಲವತ್ತೇಳನೇ ವರ್ಷದ. ಹಾ, ಅದಕ್ಕ ಆ ನಿತ್ಕ ಅಂದೆ ಚಂದಾಗಿ ಸ್ಮೈಲ್ ಕೊಡ ಹೊಡಿತೇನೆ. ಆ
ಏ,
ಹಲ್ಲು ಹಲ್ಲು ಕಿಸಿರಿ ಅಂದೆ. ಹಾ,
ಬಂತ ಈಗ?
ಕೊಡ್ರಿ ರೊಕ್ಕ ಕೊಡ್ರಿ ಅಂದೆ.
ಹಾ, ಏನ ರೊಕ್ಕನ?
ಹಾ,
ಅಯ್ಯ, ನನ್ನ ಹತ್ರ ರೊಕ್ಕ ಇಲ್ರಿ, ಇನ್ನೊಮ್ಮೆ ಸಿಕ್ಕ ಕೊಡ್ತೇನೆ.
ಅಲ್ಲ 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 ಅಲ್ಲ, ಇದೇನು ಬಂದು ಉದ್ರಿ ಅಲ್ಲ. ಮತ್ ನೀನ್ ರೊಕ್ಕ ಕೇಳಾಕ ನಿಮ್ಮೂರು ಯಾವ ಊರು ಏನು ಒಂದ್ ಸ್ವಲ್ಪ ಹಚ್ಕೋಬೇಕಲ್ಲ. ನಂದು ಬುಕ್ನ್ಯಾಗ ನನ್ನ ಪೆನ್ನಿಲಿ ಅದಕ್ಕೆ ಒಂದ್ ಸ್ವಲ್ಪ ಹೇಳು ಅಂದೆ.
ನನ್ನ ನಮ್ಮೂರ ನನ್ನ ಊರು ಕಪಾಳ್ ಚಿನ್ನಿ.
ಹಾ, ಅಲ ಮುರಿಬೇರಿಕಿ ಹೆಣ್ಣ, ನಿಂದು ಕಪಾಳ ಚಿನ್ನಿನ ಅಲ್ಲೇ ನಂದು ಐತಲ್ಲ ಮೂಗು ಚಿನ್ನಿ. ನಾನು ಮೂಗು ಚಿನ್ನಿ ಒಂದೇ
ಅಂದ್ರ ನಿಮ್ಮೂರು ನಮ್ಮೂರು ಪಕ್ಕದಾಗಿರೋ
ಮೂಗು ಚಿನ್ನಿ ಐತಲ್ಲ ಅಲ್ಲಿ.
ಏ ಸುಂದ್ರಿ,
ಮೂಗುನ ಅಂದಂಗ ನಿಮ್ಮ ಹೆಸರು?
ಹಾ, ನನ್ನ ಹೆಸರು ಮೊದಲ ಇಷ್ಟುದ್ದ ಇತ್ತು ಸುಭಾಷ್ ಚಂದ್ರ ಅಂತಂದು.
ಕಟ್ ಮಾಡಿದ್ರು
ಅದನ್ನ ಬೆಳಕೇರಿ ಗದಿಗೆಮ್ಮ ಈಟ ಕಟ್ ಮಾಡಿ ಇಟ್ಕೊಂಡು, ಬೆಳಕೇರಿ ಗದಿಗೆಮ್ಮ ಅದಳ ನಮ್ಮಮ್ಮ, ಅದು ಆಕಿಗೆ ಫೋಟೋಗ್ರಾಫರ್ ಸುಭಾಷ್ ಚಂದ್ರ ಅನ್ನೋದು ದುಡ್ಡಾಗದಕ್ಕೆ ಈಟ ಕಟ್ಕೊಂಡು ಹಾಕಿ ಇಟ್ಕೊಂಡಳ.
ಯಾವಮ್ಮ? ಹಾ, ಹ್ಮ್
ಅದು ಮುಂದ್ಕತ್ತ ನಮ್ಮ ಕಮ ಸಾವಕತ್ತಿ ಆಕಿನ ಈಟ ಕಟ್ಕೊಂಡು ಇಟ್ಟಾಳ. ಈಗ ಶಾರ್ಟ್ ಕಟ್ನ್ಯಾಗ ಹಾ ಹೌದನ ಕಟ್
ಆಕೆ ಅದಕ್ಕೆ ಅಷ್ಟ ಕಟ್ ಮಾಡಿದ್ಲ, ನಾನಾದ್ರ ಪೂರಾ ಕಟ್ ಮಾಡ್ತೀನಿ.
ಯಾರಿ ಕರಾಪ್ತಿಗ
ಮಾಡಕ್ ಸಿಗಲ್ ತಗ ಅದು. ಅದಕ್ಕ ಈಗ ನನ್ನ ಹೆಸರು ಚಂದ್ರು ಫೋಟೋಗ್ರಾಫರ್ ಅಂತಾರ ನೋಡು ಈ ಊರಾಗ.
ಅಯ್ಯೋ, ನೀನ ಚಂದ್ರು ಸುಭಾಷ್ ಚಂದ್ರ? ನಾನ್ ಯಾರು ಗೊತ್ತಾಗಿಲ್ಲನ? ಮೂರ್ ತಿಂಗಳ ಹಿಂದೆ ಒಮ್ಮೆ ನಿನ್ ಕೂಡ ಫೋಟೋ ಹೊಡ್ಸ್ಕೊಂಡ್ ಹೋಗಿದ್ನಲ್ಲ, ಹಣ್ಣು ಮಾರ ಸುಂದ್ರಿ.
ಯಾರಿ ಕರಾಪ್ತಿಗ?
ಏ, ನಾ ಭಯಂಕರ ಫಿಗರ್.
ಅಲ್ಲ ನನ್ನ ಹಳೆ ಮೊಸರು ಗಡಿಗೆ ಯಪ್ಪ, ಇದ ನಾ ಯಾರ ಮಾಡೇನೆ ಅಲ್ಲ. ಸುಂದ್ರಿ, ಮೂರು ತಿಂಗಳಾದ ಫೋಟೋ ಹೊಡಿಸ್ಕೊಂಡು ಹೋದಕ್ಕೆ ಮತ್ತೆ ಹೊಳ್ಳಿ ನನ್ನ ಮಸಡಿ ತೋರಿಸಿಲ್ಲ.
ಹಾ,
ಎಷ್ಟು ಸರಿಗೆ ಎಷ್ಟು ವೀಕ್ ಆಗಿ ಅವಳ ನೀ ಗೊತ್ತಾ ಸಿಗ್ಲಿಲ್ಲ ನನಗ. ತಾ ಮೊದಲ ಮೊದಲು ಹೊಡೆದದ್ದು ರೊಕ್ಕ, ಮುಂದೆ ಹೊಡೆದದ್ದು ರೊಕ್ಕ ಕೊಡು, ಹಿಂದೆ ಹೊಡೆದದ್ದ ಹಿಂದೆ ಕೊಡುವಂತೆ ಅಂತ. ಈಗ ಮೊದಲಿನ ರೊಕ್ಕ ತಾ ಅಂದೆ ಹಂಗಾರ.
ಏ, ಏನ್ ಹೇಳಿ ನಿನಗ, ನನ್ನ ರೊಕ್ಕ ರೊಕ್ಕ ಇಲ್ಲ. ಇನ್ನೊಮ್ಮೆ ಸಿಕ್ಕಾಗ ನಿನಗ ಪೂರಾ ರೊಕ್ಕ ಚುಕ್ತ ಮಾಡ್ತೇನ. ಈಗ ಬೇಸರ ಮಾಡ್ಕೋಬೇಡ, ನನ್ನ ಕೈ ಹಿಡಿದು ಒಮ್ಮೆ ನನ್ನ ಕುಣಸು.
ಹಾ, ಆಗ ಹಂಗಾರ ಮತ್ತೆ ನಡಿ.
ಕಲ್ಲಾಪುರ ಜಾತ್ರೆ ಪ್ರತಿ ವರ್ಷ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಚಂದದಿ ಮಾರಕ ಭಾರಿ, ಶಕ್ತಿ ತೋರಿಸತಾಳ ಗದರಿ ಕಲ್ಲಾಪುರ ಹುಡುಗರ ಹವಾರಿ. ಐಶಾ
ಹೇಳು ನೈಸು.
ನಮ್ಮೂರ ಜಾತ್ರಿ ಆಗೇತಿ ಖಾತ್ರಿ, ಬರ್ಬೇಕ ನೀ ರಾತ್ರಿ. ನಮ್ಮೂರ ಜಾತ್ರೆ ಆಗೇತಿ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಹಿಂಗತಿ ಚಂದನ ಗೊಂಬಿ ನೋಡಕ ನೀ ಗತಿ ಲಿಂಗಿ ಲಿಂಗಿ ಲಿಂಗಿ. ಹೌದ ಕೈ ಹಾಕ್ಯಾರ ಆಡೋದೆಲ್ಲ ನೀನ ಮಾಡೀನಿ, ಹರೆಯದ ಹುಡುಗರ ತಿರುಗಕ ಹಚ್ಚೀನಿ, ಪ್ರೀತಿ ಪ್ರೇಮ ಹುಚ್ಚ ಹಿಡಿಸೀನಿ, ಕೈಯಾಗ ಬೆಳ್ಳಿಯ ಚೈನ ಕಟ್ಟೀನಿ, ಕಣ್ಗಳಿಗಂತ ಕುಲ್ಲ ಕುಲ್ಲ ನೋಡುತ್ತಿ ಹಿಂಗ ಆರಸ ಗುಲ್ಲ, ಹರಿಯದ ಹುಡುಗರ ಹಾರ್ತನ ಹಿಸುಕಿ ಹುಳು ಹುಳು ನೋಡುತ್ತಿ ಹಗಲೆಲ್ಲ. ಐಶೋ
ಹೇಳ ನೈಸು.
ಮಾದೇಶನ್ರಿ,
ಮಾದೇಶ
ನಮ್ಮೂರ ಜಾತ್ರಿ ರಾತ್ರಿ ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ವರ್ಷ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ನಮ್ಮೂರ ಬಂದಲಿ ಪೇಟೆ ಬಿಬಿಲಿ, ಹಿಂದಿಂದೆ ಬಂದೋಳು ನೀ ತಾನೆ, ನನ್ನ ಕೆನ್ನಿಗೆ ಹೊಡೆದೋಳು ನೀ ತಾನೆ, ನನ್ನ ಕೆನ್ನಿಗೆ ಹೊಡೆದೋಳು ನೀ ತಾನೆ. ಹೇ ಮಾಡೋದೆಲ್ಲ ನೀನ ಮಾಡೀನಿ, ಹಣದ ಹುಡುಗರ ತಿರುಗಕ ಹಚ್ಚೀನಿ, ಪ್ರೀತಿ ಪ್ರೇಮ ಹುಚ್ಚ ಹಿಡಿಸೀನಿ, ಕೈಯಾಗ ಬೆಳ್ಳಿಯ ಚೈನ ಕೊಟ್ಟೀನಿ, ಸೊಗಸು ಸೊಂಟ ಕುಲ್ಗೊಂದುಲ್ಲ ಕೊಡುತ್ತೇನೆ ನಿಂಗ ನಾರಸ ಗುಂಗ, ಹರೆಯದ ಹುಡುಗರ ಹಾರ್ತನು ಹಿಸುಕಿ ಹೊಳ್ಳು ಹೊಳ್ಳು ನೋಡುತ್ತಿ ಹಗಲೆಲ್ಲ. ಐಶೋ
ಏ ಮಾದೇಶ.
ಎಲ್ಮಡಿ ಮನೆ ನಮ್ಮ ರಜಾತ್ರಿ ಆಗೈತಿ ರಾತ್ರಿ, ಬರ್ಬೇಕ ನೀ ರಾತ್ರಿ. ಲಾ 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 ಲಾ.